ನಮಸ್ಕಾರ, ಸಿಂಚನ ಕಿಚನ್ಗೆ ಸ್ವಾಗತ. ಇವತ್ತು ತುಂಬ ಆರೋಗ್ಯಕರವಾದ ರೆಸಿಪಿ ಜೋಳದ ಹಿಟ್ಟಿನ ಸಬ್ಬಕ್ಕಿ ಕಡಬು ಹೇಗೆ ಮಾಡುವುದು ಅಂತ ನೋಡೋಣ ಬನ್ನಿ. ನೋಡಿ, ನಾನಿಲ್ಲಿ ಫಸ್ಟು ಕಡುಬು ಮಾಡುವುದಕ್ಕೆ ಒಂದು ಬಟ್ಲದಷ್ಟು ಜೋಳದ ಹಿಟ್ಟನ್ನು ತೊಗೊಂಡಿದ್ದೇನೆ. ಅದಕ್ಕೆ ಬಿಸಿಯಾದ ನೀರನ್ನು ಹಾಕಬೇಕು. ಹಾಗೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕಬೇಕು. ನಾವು ಸ್ವಲ್ಪ ಇದನ್ನು ಕಡುಬು ಮಾಡ್ತೇವಲ್ಲ, ಅದಕ್ಕಾಗಿ ಸ್ವಲ್ಪ ಉಪ್ಪು ಹಾಕಿ ನಾದಿದರೆ ಕಡುಬು ತುಂಬಾ ರುಚಿ ರುಚಿಯಾಗಿ ಚೆನ್ನಾಗಿ ಬರುತ್ತೆ. ನಾವು ಅದಕ್ಕೆ ನಾದುವಾಗಲೇ ಸ್ವಲ್ಪ ಉಪ್ಪು ಹಾಕಿ ಹಿಟ್ಟನ್ನು ನಾದ್ಕೋಬೇಕು. ನಾನಿಲ್ಲಿ ಬಿಸಿಯಾದ ನೀರನ್ನೇ ಹಾಕಿ ನಾದ್ಕೋಬೇಕು, ಜೋಳದ ಹಿಟ್ಟಲ್ಲ. ಹಾಗಾಗಿ ಸ್ವಲ್ಪ ನಾವು ಬಿಸಿ ಬಿಸಿಯಾದ ನೀರನ್ನೇ ಹಾಕಿ ಚೆನ್ನಾಗಿ ಮಿದ್ದಿ ಮಿದ್ದಿ ಹಿಟ್ಟನ್ನು ನಾದ್ಕೋಬೇಕು. ನೋಡಿ, ಸಬ್ಬಸಿಗೆ ಸೊಪ್ಪಿನಿಂದ ಮಾಡಿದ್ದೇವೆ, ತುಂಬಾ ಚೆನ್ನಾಗಾಗತ್ತೆ. ನಾನು ಹಾಗೆ ಗೋಧಿ ಹಿಟ್ಟಿನಿಂದ ಮೆಂತೆ ಕಡುಬು ಕೂಡ ಮಾಡುವುದನ್ನು ತೋರಿಸಿದ್ದೇನೆ. ನನ್ನ ಹಿಂದಿನ ವಿಡಿಯೋದಲ್ಲಿ ಇದೆ, ಬೇಕಂದರೆ ನನ್ನ ಚಾನಲ್ಗೆ ಹೋಗಿ ಚೆಕ್ ಮಾಡಿ ನೋಡಿ ಒಂದ್ಸತ. ನೋಡಿ, ಇವಾಗ ನಾನು ಹಿಟ್ಟು ಚೆನ್ನಾಗಿ ನಾದಿ ಇಟ್ಟಿದ್ದೇನೆ. ಸ್ವಲ್ಪ ಗಟ್ಟಿಯಾಗಿ ನಾದಬೇಕು. ಇದನ್ನು ಹಿಟ್ಟು ಏನು ನೆನೆಸುವುದು ಬೇಡ. ಹಾಗೆಯೇ ನಾದಿದ ತಕ್ಷಣವೇ ಸ್ವಲ್ಪ ಒಂದು ಪ್ಲೇಟಿಗೆ ಎಣ್ಣೆಯನ್ನು ಹಚ್ಚಿ ನಾವು ರೌಂಡ್ ರೌಂಡಾಗಿ ಮಾಡ್ಕೋಬೇಕು. ನೋಡಿ, ನಾನು ಯಾವ ಥರ ಮಾಡುವುದು ಅಂತ ನಿಮಗೆ ತೋರಿಸ್ತೀನಿ. ಸ್ವಲ್ಪ ಸಣ್ಣ ಸಣ್ಣ ಉಳ್ಳೆಯನ್ನು ತಗೋಬೇಕು. ತಗೊಂಡು ಈ ಥರ ಮಾಡಿ ಇಡಬೇಕು. ಇಷ್ಟು ಹಿಟ್ಟನ್ನು ನಾವು ಇದೇ ಥರ ಮಾಡ್ಕೋಬೇಕು. ನೋಡಿ, ಎಷ್ಟು ಸಾಧ್ಯನೋ ಅಷ್ಟು ಸಣ್ಣ ಸಣ್ಣ ಉಳ್ಳೆಯನ್ನಾಗಿ ಮಾಡಿ, ತುಂಬ ದಪ್ಪ ಮಾಡಲು ಹೋಗಬೇಡಿ. ಆದಷ್ಟು ಸಣ್ಣಗೇನೆ ಉಳ್ಳೆಯನ್ನು ಮಾಡ್ಕೋಬೇಕು ನಾವು. ನೋಡಿ, ನೀವು ಇದನ್ನು ಮಕ್ಕಳಿಗೂ ಕೂಡ ಮಾಡಿಕೊಡಿ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಾವು ಜೋಳದ ಹಿಟ್ಟಿನಿಂದ ಮಾಡಿರುವುದರಿಂದ ಮಕ್ಕಳಿಗೆ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ನೋಡಿ, ಇಷ್ಟನ್ನು ನಾನಿಲ್ಲಿ ಮಾಡಿ ಇಟ್ಟಿದ್ದೇನೆ ಕಡುಬು. ಹಾಗೆ ನಾನಿಲ್ಲಿ ಒಂದು ಕಡಾಯಿಗೆ ಒಂದು ಸ್ವಲ್ಪ ನೀರನ್ನು ಹಾಕಿ ಈಗ ನಾನು ಜೋಳದ ಹಿಟ್ಟಿನಿಂದ ಮಾಡಿರುವ ಕಡುಬನ್ನು ಇದರಲ್ಲಿ ಇಟ್ಟು ಚೆನ್ನಾಗಿ ಒಂದು 10ರಿಂದ 15 ನಿಮಿಷ ಚೆನ್ನಾಗಿ ಉಮ್ಗೊಯಿಸ್ತೇನೆ. ನೋಡಿ, ಮೇಲ್ಗಡೆ ಸ್ವಲ್ಪ ಎಣ್ಣೆ ಹಾಕಿ, ಇಲ್ಲಾಂದರೆ ಅದು ಅಂಟು ಬಿಡುತ್ತಲ್ಲ, ಹಾಗಾಗಿ ಸ್ವಲ್ಪ ಎಣ್ಣೆ ಹಾಕಿ ಬೇಯಿಸುವುದರಿಂದ ಅದು ಬೇಗನೆ ಬಿಟ್ಬಿಡುತ್ತೆ. ನೋಡಿ, ಇವಾಗ ಚೆನ್ನಾಗಿ ಬೆಂದಿದೆ. ನೋಡಿ, ಉದುರುದುರಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀರಿನಲ್ಲೇ ನಾವು ಚೆನ್ನಾಗಿ ಕುದಿಸ್ಕೋಬೇಕು. ನೋಡಿ, ಚೆನ್ನಾಗಿ ಕುದ್ದಿದೆಯಲ್ಲ, ಇಷ್ಟಾದರೆ ಸಾಕು. ಈಗ ಕಡುಬು ರೆಡಿಯಾದ ನಂತರ ನಾನು ಇಲ್ಲಿ ಒಂದು ಕಡಾಯಿಗೆ ಒಂದು 2 ಟೇಬಲ್ ಸ್ಪೂನಿನಷ್ಟು ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ, ಜೀರಿಗೆ ಮತ್ತು ಬೆಳ್ಳುಳ್ಳಿ ಎಷ್ಟು ಸಾಧ್ಯನೋ ಅಷ್ಟು ಸ್ವಲ್ಪ ಜಾಸ್ತಿನೇ ಬೆಳ್ಳುಳ್ಳಿ ಹಾಕಿ, ಬೆಳ್ಳುಳ್ಳಿ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ ಕಡುಬಿನ ಜೊತೆಗೆ. ಹಾಗೆ ಸ್ವಲ್ಪ ಕರಿಬೇವು, ಹಸಿಮೆಣಸಿನ್ಕಾಯಿ ಪೇಸ್ಟು.
ನೋಡಿ, ನೀವು ಬೇಕೆಂದರೆ ಒಣ ಖಾರ ಕೂಡ ಹಾಕ್ಬೋದು, ಕೆಂಪು ಖಾರ, ಇಲ್ಲಾಂದರೆ ಹಸಿಮೆಣಸಿನ್ಕಾಯಿ ಪೇಸ್ಟ್ ಮಾಡಿ ಹಾಕಿ. ಈಗ ಸ್ವಲ್ಪ ಉಪ್ಪು ಹಾಕಿ, ಉಪ್ಪು ನೋಡಿ ಹಾಕಿ. ನಾವು ಆಗಲೇ ಹಿಟ್ಟು ನಾದುವಾಗ ಸ್ವಲ್ಪ ಹಾಕಿದ್ದೇವಲ್ಲ, ಹಾಗಾಗಿ ಸ್ವಲ್ಪ ನೋಡಿ ಹಾಕಿ. ಹಾಗೆ ನಾನಿಲ್ಲಿ ಒಂದು ಬಟ್ಲದಷ್ಟು ಕಡಲೆಯನ್ನು ನೆನೆಸಿ ಮಡಿಕೆ ಬರಿಸಿ ಇಟ್ಟಿದ್ದೆ, ಅದು ಕೂಡ ಇದಕ್ಕೆ ಹಾಕಿದ್ದೀನಿ. ನೀವು ಬೇಕಂದರೆ ಶೇಂಗಾ ಬೀಜವನ್ನು ಕೂಡ ಹಾಕ್ಕೋಬೋದು. ಈಗ ಸಬ್ಬಸಿಗೆ ಸೊಪ್ಪನ್ನು ಚೆನ್ನಾಗಿ ತೊಳೆದು ಕಟ್ ಮಾಡಿ ಇಟ್ಟಿದ್ದೆ, ಅದು ಕೂಡ ಇದಕ್ಕೆ ಹಾಕಿ ಸ್ವಲ್ಪ ಸಬ್ಬಸಿಗೆ ಸೊಪ್ಪಿನ ಹಸಿ ವಾಸನೆ ಹೋಗುವವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನಾವು. ತುಂಬ ಬೇಗನೆ ಫ್ರೈ ಆಗಿಬಿಡುತ್ತೆ. ಎಲ್ಲ ಚೆನ್ನಾಗಿ ಫ್ರೈ ಆದ ನಂತರ ನಾವು ಕುದಿಸಿರುವ ಜೋಳದ ಕಡುಬನ್ನು ಇದಕ್ಕೆ ಹಾಕಬೇಕು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನಾನು ಕಡಲೆ ಬೀಜವನ್ನು ಸುಮ್ಮನೆ ಟೇಸ್ಟ್ ಬರುವ ಸಲುವಾಗಿ ಹಾಕಿದ್ದೆ. ಇದು ಸ್ಕಿಪ್ಪು, ನಿಮಗೆ ಬೇಕೆಂದರೆ ಹಾಕಿ, ಇಲ್ಲ ಅಂದರೆ ಇಲ್ಲ. ಎಲ್ಲ ಚೆನ್ನಾಗಿ ಮಿಕ್ಸ್ ಆದ ನಂತರ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಹಾಗೆ ಒಂದು ನಿಮಿಷ ಹಾಗೆ ಮುಚ್ಚಿ ಬಿಟ್ಬಿಡಿ. ನೋಡಿ, ಇವಾಗ ಸಬ್ಬಸಿಗೆ ಸೊಪ್ಪಿನ ಜೊತೆಗೆ ಕಡುಬು ಚೆನ್ನಾಗಿ ಉಮ್ಗೊಂಡಿದೆ. ಇಷ್ಟಾದರೆ ಸಾಕು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ನೀವು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ ಮತ್ತು ಶೇರ್ ಮಾಡಿ. Thank you.